ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಗಿಳಿಗಳು ಎಷ್ಟು ಚೆಂದ ಆಟ ಆಡ್ತಿದ್ದಾವೆ, ಎಷ್ಟು ಚೆಂದ ಮಾತಾಡ್ತಿದ್ದಾವೆ. ಅವುಗಳಿಗಿರೋ ನೆಮ್ಮದಿ ಯಾರಿಗೂ ಇರೋದಿಲ್ಲ ಅಲ್ವಾ? ನನಗಂತೂ ತುಂಬ ಇಷ್ಟ ಈ ಗಿಳಿಗಳ ಸದ್ದು, ಪಕ್ಷಿಗಳ ಸದ್ದು ಅಂದರೆ. ಅದರಲ್ಲೂ ಇವತ್ತು ಎಷ್ಟೊಂದು ಗಿಳಿಗಳು ಕೂತಿದ್ವು ಅಂದರೆ ನೋಡಿ, ಈ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅವು ಎಷ್ಟು ಸ್ವಚ್ಛಂದ ಹಾರಾಡಿಕೊಂಡು ಸ್ವತಂತ್ರವಾಗಿ ಬದುಕ್ತವೆ ಅಲ್ವಾ? ಮನುಷ್ಯನಿಗೆ ಆ ಸ್ವತಂತ್ರನೂ ಇಲ್ಲ, ಆ ಖುಷಿನೂ ಇಲ್ಲ. ಅವು ನೋಡಿ ಎಷ್ಟು ನಿಷ್ಕಲ್ಮಶವಾಗಿ ಹಾರಾಡಿಕೊಂಡು ಇರ್ತವೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಪಕ್ಷಿ ಪ್ರಾಣಿ ಅಂದರೆ? ನಿಮಗೂ ಕೂಡ ಪಕ್ಷಿ ಅಂದರೆ ಇಷ್ಟ ಆದರೆ, ಈ ಸದ್ದು ನಿಮಗೂ ಮನಸ್ಸಿಗೆ ಮುದ ಕೊಟ್ಟಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.